ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಬೆಳ್ಳಿ ತೆರೆಯ ಮೊದಲ ಸಾಹಿತಿ ಬೆಳ್ಳಾವೆಯವರಿಗೆ ವಂದಿಸುವೆ. ಬೆಳ್ಳಿ ಮೋಡದಿ ಖ್ಯಾತಿಯ ಪಡೆದ ತ್ರಿವೇಣಿಗೆ ತಲೆ ಬಾಗಿಸುವೆ. ಬಂಗಾರದ ಮನುಷ್ಯ ರಾಮರಾಯರ ಎಂದು ನಾನು ಧ್ಯಾನಿಸುವೆ. ಭೂತಯ್ಯನ ಪಾತ್ರವ ಸೃಷ್ಟಿಸಿದ ಗೋರೂರರನ್ನು ಗೌರವಿಸುವೆ. ನಾನು ಅವರಂತೆ ಶಾಶ್ವತ ಹೆಸರನ್ನು ಪಡೆವ ಶಕ್ತಿಯ ನೀಡೆಂದು ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ.
ಗೆಸ್ಟ್ ಬಂದಾಗ ಎಲ್ಲರೂ ಎದ್ದು ನಿಂತ್ಕೊಂಡು ಗೌರವ ಸ್ವೀಕರಿಸ್ಬೇಕು.
ಚಿತ್ರಕಥೆ ಬರೆದ ಪುಟ್ಟಣ್ಣನವರು ರಾಷ್ಟ್ರಖ್ಯಾತಿಯ ಪಡೆದಂತೆ, ಭಕ್ತ ಕುಂಬಾರದಿ ಹುಣಸೂರರು ಭಕ್ತಿ ಭಾವದಿ ಮೆರೆದಂತೆ.
ನಂಜುಂಡಿ ಕಲ್ಯಾಣದ ಉದಯ ಶಂಕರರು ನೂತನ ದಾಖಲೆ ಬರೆದಂತೆ, ಪ್ರೇಮಲೋಕದ ಹಂಸಲೇಖಾರು ಯುವಜನ ಮನವನ್ನು ಸೆಳೆದಂತೆ, ನಾನು ಅವರಂತೆ ಶಾಶ್ವತ ಹೆಸರನ್ನು ಪಡೆವ ಶಕ್ತಿಯ ನೀಡೆಂದು ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಕನ್ನಡ ಪೂಜಿಸುವೆ ಆರಾಧಿಸುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ.
ಯಶ್ ಸರ್ ಇವರಿಗೂ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಈ ಕಾರ್ಯಕ್ರಮದ ಬೀಗ ಬಂಧುಗಳಾಗಿರುವ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ಗಂಡನ್ನ ರೇಗಿಸ್ಬೇಕು ಅನ್ನಿಸ್ತಾ ಇಲಿ ಬಡ್ದು ತಲೆ ಮೇಲಿಟ್ಕೊಂಡು, ಎತ್ತ ಬಡ್ದು ಹೆಗಲ ಮೇಲಿಟ್ಕೊಂಡು ಯಾರೆಲ್ಲ ಸಂತೆಯಲ್ಲಿ ವ್ಯಾಪಾರಕ್ಕೆ ಹೋಗ್ತಾರೆ ನಮ್ಮ ಯಜಮಾನ್ರು ಅಂತ. ಅಲ್ವಾ? ಗಂಡನಿಗೆ ಹೆಂಡತಿ ಸೀರೆ ರೇಗಿಸ್ಬೇಕು ಅನ್ನಿಸ್ತಾ ಯಾರೇ ನೋಡು ಅಂದ್ರೆ ಹೆಂಡತಿ ತಲೆ ಮೇಲೆ ಪ್ರೀತಿ, ಇಕ್ ನೋಡು ಅಂದ್ರೆ ನಿಕ್ ನೋಡ್ತಾರೆ. ನೋಡಿ, ಇವಕ್ಕೆಲ್ಲ ಯಾವುದೇ ಪೆನ್ನು ಪೇಪರ್ ಬೇಕಾಗಿಲ್ಲ. ಇದು ಅವರ ರೇಗಿಸ್ತೀನಿ ಅಂತಲ್ಲ.
ಬೆಳ್ಳಿ ತೆರೆಯ ಮೊದಲ ಸಾಹಿತಿ ಬೆಳ್ಳಾವೆಯವರಿಗೆ ವಂದಿಸುವೆ.
ನೋಡಿ, ನಿಮ್ಮ ಮದುವೆ
ಬೆಳ್ಳಿ ಮೋಡದಿ ಖ್ಯಾತಿಯ ಪಡೆದ ತ್ರಿವೇಣಿಗೆ ತಲೆ ಬಾಗಿಸುವೆ. ಬಂಗಾರದ ಮನುಷ್ಯ ರಾಮರಾಯರ ಎಂದು ನಾನು ಧ್ಯಾನಿಸುವೆ. ಭೂತಯ್ಯನ ಪಾತ್ರವ ಸೃಷ್ಟಿಸಿದ ಗೋರೂರರನ್ನು ಗೌರವಿಸುವೆ. ನಾನು ಅವರಂತೆ ಶಾಶ್ವತ ಹೆಸರನ್ನು ಪಡೆವ ಶಕ್ತಿಯ ನೀಡೆಂದು ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ.
ಸರ್, ಈ ಸೈಡ್, ಈ ಸೈಡ್.
ದಿನಾಂಕ ನವೆಂಬರ್ 1, 2025ರಲ್ಲಿ ನಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ನಿಮ್ಗೆ ಗೊತ್ತಿದೆ, ಅವತ್ತು ಯಾವುದೇ ಎಲ್ಲ ಕಡೆ ಕಾರ್ಯಕ್ರಮಗಳು ನಡೀತು. ಆದರೆ ನಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸೋಕ್ಕೆ ತುಂಬ ಕಡಿಮೆ ಇರುತ್ತೆ. ನಾವು ಕೇವಲ ಅಧ್ಯಾಪಕರು ಒಂದು ಐದಾರು ಜನ ಸೇರಿ ಕನ್ನಡಾಂಬೆಯ ಒಂದು ಫೋಟೋಕ್ಕೆ ಪೂಜೆ ಮಾಡಿ ಸಾಂಕೇತಿಕವಾಗಿ ಅವತ್ತು ಆಚರಣೆ ಮಾಡಿ ಹೋದ್ವಿ. ನಿಮಗೆ ಸರ್ಕ್ಯುಲರ್ನೆಲ್ಲ ಕಳಿಸಿದ್ವಿ ನಾವು. ಎಲ್ಲ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು. ಇತ್ತೀಚಿನ ದಿನಗಳಲ್ಲಿ ಯಾವುದೇ ದಿನಾಚರಣೆ ಭಾಗವಹಿಸ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಪ್ರೈಮರಿ ಸ್ಕೂಲು, ಹೈಸ್ಕೂಲು, ಹೆಚ್ಚು ಕಮ್ಮಿ ಸ್ವಲ್ಪ ಪದವಿ ಪೂರ್ವ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಆದರೆ ಪದವಿ ವಿದ್ಯಾರ್ಥಿಗಳು ಎಲ್ಲ ದಿನಾಚರಣೆಗಳ ಬಗ್ಗೆ ಆಸಕ್ತಿ ವತಿಯಿಂದ ಇವತ್ತು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. 2 ದಿವಸ ನಿಧಾನ ಆದರೂ ಪರವಾಗಿಲ್ಲ, ಎಲ್ಲ ಸಿದ್ಧತೆಗಳೊಂದಿಗೆ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇದ್ರ ಉದ್ದೇಶ ಏನಂತಂದರೆ, ವಿದ್ಯಾರ್ಥಿಗಳಿಗೆ ಕನ್ನಡದ ಬಗ್ಗೆ, ಕನ್ನಡದ ನೆಲ ಜಲ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕಂತಕ್ಕಂಥದ್ದು ಅವರಲ್ಲಿ ಅದ್ರ ಬಗ್ಗೆ ಅಲ್ಲಿ. ಆನಂತರ ನೀವು ಬ್ರಿಟಿಷ್ನವ್ರು ನಮ್ಮ ದೇಶಕ್ಕೆ ಬಂದ ಮೇಲೆ ಏನು ಭಾಷಿಕ ಒಂದು ಏನು ಅಧಿಕಾರಿಗಳು ನೇಮಕ ಮಾಡಿದ್ರಿಂದ ಕನ್ನಡ ಒಂದು ಸಂಸ್ಕೃತಿಯನ್ನು, ಕನ್ನಡ ಭಾಷೆಯನ್ನು ತುಳಿತಕ್ಕಂಥ ಒಂದು ಕೆಲಸವನ್ನು ಅವರು ಮಾಡ್ತಾ ಇದ್ರು. ಸೊ ಅದರ ವಿರುದ್ಧ.
ಅವರೇ ಹಾಗೂ ಈ ದಿನದ ಸಂಪನ್ಮೂಲ ವ್ಯಕ್ತಿಗಳಾಗಿರೋಂಥ ಸಂಪನ್ಮೂಲ ವ್ಯಕ್ತಿಗಳೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರು, ಮೋಸ್ಟ್ಲಿ ನಾವು ಪ್ರತಿ ಪ್ರೋಗ್ರಾಮ್ಸು, ಪ್ರತಿ ಇವೆಂಟ್ಗೂ ಎಲ್ಲ ಜನರಲ್ ಇವೆಂಟ್ಸನ್ನು ಮಾಡ್ತಾ ಇಲ್ಲ. ವಿದ್ಯಾರ್ಥಿ ಕೇಂದ್ರೀಕೃತ ಈ ಒಂದು ಸ್ಪರ್ಧಾತ್ಮಕ ಜಗತ್ತು ಅಂತ ಕರಿತಿದ್ರಿ. ಆ ಜಗತ್ತಿನಲ್ಲಿ ನಿಮ್ಮ ಸ್ಟೆಬಿಲೈಸ್ ಹೆಂಗೆ ಮಾಡ್ಬೇಕಂತೇಳಿ ಆ ವ್ಯಾಪ್ತಿ ಒಳಗಡೆ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾ ಇದ್ವಿ. ನಾವು 2021ರಲ್ಲಿ ಬರೋದಕ್ಕಿಂತ ಮುಂಚೆ ಜಸ್ಟ್ ಅಕಾಡೆಮಿಕ್ ಪ್ರೋಗ್ರಾಮ್ಸ್ ಅಷ್ಟೇ ಮಾಡ್ತಾ ಇದ್ವಿ. ಅಂದರೆ ಡೇಸ್ ಆಫ್ ಸೆಲೆಬ್ರೇಷನ್ಸ್ ಅಂತ ಏನ್ ಕರಿತೀವಿ ನಾವು, ಗೌರ್ಮೆಂಟಿಂದ ಇಷ್ಟು ಪ್ರೋಗ್ರಾಮ್ಸನ್ನು, ಇಷ್ಟು ಈವೆಂಟನ್ನ, ಅಂದರೆ ನ್ಯಾಷನಲ್ ಡೇಸ್ ಅಂತ ಏನು ಕರಿತೀವಿ, ನ್ಯಾಷನಲ್ ಡೇಸ್ನ ಅಷ್ಟೇ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಬಟ್ ಅದಾದ್ಮೇಲೆ ಏನಾಗುತ್ತೆ ಅಂತಂದ್ರೆ, ನಾವು ಆಲ್ರೆಡಿ ಇಲ್ಲಿಂದನೇ ಹೋಗಿರೋರು, ಜಗಳೂರಿಂದನೇ PU ಮಾಡ್ಕೊಂಡು ಹೋಗಿರೋರು. ಇಲ್ಲಿ ಎನ್ವಿರಾನ್ಮೆಂಟ್ ಹೆಂಗಿದೆ ಮತ್ತು ವಿದ್ಯಾರ್ಥಿಗಳ ಅವ್ರ ಬ್ಯಾಕ್ಗ್ರೌಂಡ್ ಏನಿದೆ, ಮತ್ತು ಅವ್ರಿಗಿರೋ ಸಮಸ್ಯೆಗಳೇನು, ಅವ್ರು ಎಲ್ಲೆಲ್ಲಿ ಲೂಪ್ ಹೋಲ್ಸ್ಗಳಿದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡಿದ್ವಿ ಅಂತಂದರೆ, ಇದಕ್ಕಿಂತ ಮುಂಚೆ ಅಕ್ಷರಮಾಲ ಸರಣಿ ಕಾರ್ಯಕ್ರಮ ಅಂತ ಒಂದು ಮಾಡಿದ್ವಿ. ಅಂದರೆ ನಮ್ಮ ಮೇನ್ ಮೇನ್ ಇಶ್ಯೂಸ್ ಏನು ಫೋಕಸ್ ಮಾಡ್ಬೇಕನ್ನೆಲ್ಲ ನೋಟಿಸ್ ಮಾಡಿ, ಆ ಏರಿಯಾದಲ್ಲೇ ಜಾಸ್ತಿ ನಿಮ್ಗೆ ಎಲ್ಲಿ ಲೂಪ್ ಹೋಲ್ಸ್ ಅಂತ ಇರುತ್ತೆ, ಆ ಏರಿಯಾದಲ್ಲಿ ಸ್ವಲ್ಪ ಫಿಲ್ ಮಾಡ್ಬೇಕಂತ ಅಕ್ಷರಮಾಲ ಸರಣಿ ಕಾರ್ಯಕ್ರಮ ಅಂತೇಳಿ ಆಲ್ರೆಡಿ ಉದ್ಘಾಟನೆ ಮಾಡಿದ್ದೀವಿ. ಅದು ಆಲ್ರೆಡಿ 6 ಪ್ರೋಗ್ರಾಮ್ಸ್ ರನ್ ಆಗ್ತಿದೆ. ಸೊ ಅದ್ರ ಜೊತೆಗೆ ನಿಮ್ಗೆ ಅನಿಸ್ಬೋದು, ಅಕ್ಷರಮಾಲ ಸರಣಿ ಕಾರ್ಯಕ್ರಮ ಆಲ್ರೆಡಿ ಇದೆ, ಮತ್ತು ಅದ್ರ ಜೊತೆಗೆ ಅಕ್ಷಯ ಸಾಹಿತ್ಯ ಸಿರಿ ಪ್ರೋಗ್ರಾಮ್ ಏನಕ್ಕೆ ಬೇಕಂತ. ಮೋಸ್ಟ್ ಪ್ರಾಬಬ್ಲಿ ನೀವೆಲ್ಲ ನೋಡ್ಬೋದು, ಈಗ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ತೊಗೊಂಡ್ರಿ, ಮತ್ತು ನೀವು ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ಗಳಂತ ಏನು ಕರಿತೀವಿ, ಟೀಚರ್ಸ್ ಎಲಿಜಿಬಿಲಿಟಿ ಆಗಿರ್ಬೋದು, ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗಳಾಗಿ, ಅಲ್ಲೇನಾಗುತ್ತೆ ಅಂದರೆ ಕನ್ನಡ is compulsory ಮಾಡಿಬಿಟ್ಟಿದ್ದಾರೆ. ಕನ್ನಡದಲ್ಲಿ ಏನಿಲ್ಲ ಅಂತಂದ್ರೆ 30% ಕ್ವಶನ್ಸು, 30% ಇನ್ಫಾರ್ಮೇಷನ್ಸ್ ಕವರ್ ಆಗ್ತಿರೋದ್ರಿಂದ ಈ ಒಂದು ಆಸ್ಪೆಕ್ಟಲ್ಲಿ ನಾವು ಜಾಸ್ತಿ ಫೋಕಸ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಲಾಸ್ಟ್ ಟೈಮ್ ಕನ್ನಡ ಡಿಪಾರ್ಟ್ಮೆಂಟ್ ಅವ್ರ ಡಿಸ್ಕಷನ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಎಸ್ಪೆಷಲಿ ಕನ್ನಡಕ್ಕೆ ಒತ್ತು ಕೊಡೋಂಥ ಉದ್ದೇಶಕ್ಕೋಸ್ಕರ ಇದೊಂದು ಸರಣಿ ಕಾರ್ಯಕ್ರಮನ ನಾವು ಇನಿಷಿಯೇಟಿವ್ ಮಾಡ್ತಾ ಇದ್ದೀವಿ. ಮೋಸ್ಟ್ಲಿ ನಿಮ್ಗೆ ಅಕ್ಷಯ ಅಂತಂದ್ರೆ ಗೊತ್ತಾಗುತ್ತೆ. ಅಕ್ಷಯ ಅಂತಂದ್ರೆ ಎಂದು ಬರಿದಾಗದ ಅಂತ, ಮತ್ತೆ ಸಿರಿ ಅಂತಂದ್ರೆ ಸಂಪತ್ತು. ಎಂದು ಬರಿದಾಗಂತ ಒಂದು ಸಾಹಿತ್ಯಿಕ ಆಸ್ಪೆಕ್ಟಲ್ಲಿ ನಿಮ್ಮನ್ನ ಪ್ರಿಪೇರ್ ಮಾಡೋಂಥ, ನಿಮಗೆ ಮಾಹಿತಿ ಕೊಡೋಂಥ, ಮತ್ತೆ especially competitive exam 30% of the literature aspect, ಸಂಧಿಗಳು ಕೇಳ್ತಾರೆ, ಸಮಾಸಗಳು ಕೇಳ್ತಾರೆ, ಮೀನಿಂಗ್ ಏನನ್ನ ಕೇಳ್ತಾರೆ. ಆ ಆಸ್ಪೆಕ್ಟಲ್ಲಿ ನಾವು ನಿಮ್ಮನ್ನು ಸ್ವಲ್ಪ ಸ್ಟೆಬಿಲೈಸ್ ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇದು ನಿನ್ನೆ ಪ್ರೋಗ್ರಾಮ್ ಶೆಡ್ಯೂಲ್ ಬೇರೆ ಇತ್ತು. ಬಟ್ ಇವಾಗ ಏನಾಗುತ್ತೆ ಅಂದ್ರೆ, ನಾವು ನೆಕ್ಸ್ಟ್ ಯಾರು ಮಾತಾಡ್ತಿದ್ರೆ ಆಲ್ರೆಡಿ ಲಿಟ್ರೇಚರ್ ಅದು ಇದು ಮತ್ತು ಕ್ಲಾಸ್ಗಳೆಲ್ಲ ಮಾಡಿರ್ತಾರೆ. ನಾವು ನೆಕ್ಸ್ಟ್ ಮಾತಾಡೋದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕನ್ನಡ ಸಾಹಿತ್ಯದ ಪಾತ್ರ ಅಂದ್ರೆ ಕ್ವಶನ್ಸ್ ಯಾವ ಥರ ಕೇಳ್ತಾರೆ, ಸಂಧಿಗಳು ಯಾವ ಥರ ಕೇಳ್ತಾರೆ, ಮತ್ತೆ ನಾವು ಯಾವ ಥರ ಕ್ವಶನ್ಸ್ನ ಅರ್ಥ ಮಾಡ್ಕೋಬೇಕು, ಯಾವ ಥರ ಕ್ವಶನ್ಸ್ನ ಅಟೆಂಡ್ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಆ ಆಸ್ಪೆಕ್ಟಲ್ಲಿ ಸ್ವಲ್ಪ ಫೋಕಸ್ ಮಾಡಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡಲಿ ಅಂತ ಹೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ.